ಹಲೋ ಫ್ರೆಂಡ್ಸ್, ತುಂಬಾ ಹೊಸದಾಗಿ ಬಂದಿರುವಂಥ ಕಲೆಕ್ಷನ್ ಇಯರಿಂಗ್ಸ್ನ ತೊಗೊಬಂದೆ. ಬರೀ ಏಳು ಗ್ರಾಮಲ್ಲಿ ಸಿಗ್ತಾ ಇದೆ ಈ ಕಲೆಕ್ಷನ್ನು. ನೀವು ಒಂದ್ಸಲ ವಿಸಿಟ್ ಕೊಡಿ, ಪರ್ಚೇಸ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸ್ಕ್ರೀನ್ ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಹೊಸ ಡಿಸೈನ್ಸ್ ಬಂದಿದೆ ನೋಡಿ. ಬನ್ನಿ, ಮತ್ತೊಂದು ಡಿಸೈನ್ಸ್ಗಳನ್ನ ತಂದೆ. ಇವೆಲ್ಲ ಒಂದು ಒಂದು ಹತ್ತು ಇಪ್ಪತ್ತು ಥರ ವೆರೈಟಿ ಡಿಸೈನ್ಸ್ ಇದ್ದಾವೆ. ನಿಮಗೆ ಯಾವ ಒಂದು ಡಿಸೈನ್ ಇಷ್ಟ ಆಯಿತು ಅಂದರೆ ಫಸ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ಆನಂತರ ನೀವು ಪ್ರೇಮ್ ಶಿವ ಜ್ಯುವೆಲರ್ಸ್, ದಾಬಸ್ಪೇಟೆ ಇದೆ ಅಡ್ರೆಸ್ಸು. ಅವ್ರ ಶಾಪ್ ಬಂದು ವಿಸಿಟ್ ಕೊಟ್ಟು ನಿಮಗೆ ಯಾವ ಡಿಸೈನ್ಸ್ ಬೇಕು, ಎಷ್ಟು ಗ್ರಾಮಲ್ಲಿ ಬೇಕು ಎಲ್ಲನೂ ಮಾಡಿಸ್ಕೊಬೋದು. ಐದು ಗ್ರಾಮ್ ಒಳಗೆ ಫಿನಿಶ್ ಆಗಿರುವಂಥ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಎಲ್ಲನೂ ಸಹ ಕಡಿಮೆ ಗ್ರಾಮಲ್ಲಿ ಸಿಗ್ತವೆ. ಇನ್ನೊಂದು ಆಪ್ಷನ್ ಏನಪ್ಪ ಅಂದರೆ ಬೆಳ್ಳಿಲೂ ಸಹ ಇವರು ಒಡವೆಗಳನ್ನ ಕೊಡ್ತಾ ಇದ್ದಾರೆ. ಬೆಳ್ಳಿಲಿ ಸಿಗುವಂಥ ಒಡವೆಗಳಿಗೆ ಚಿನ್ನದ ಕೋಟೆಡ್ ಆಗಿರುತ್ತೆ, ತುಂಬಾ ಚೆನ್ನಾಗಿರ್ತವೆ. ಹೋಗಿ ಪರ್ಚೇಸ್ ಮಾಡಿ. Shop Prem Shiva jewellery shop. Friends, ಇವಂತೂ ಡೈಲಿ ಯೂಸ್ ಮಾಡ್ಕೊಳ್ಳುವಂಥ ವಾಲೆಗಳು. ಇವೆಲ್ಲ ಬರೀ ಇನ್ನೂರು ರೂಪಾಯಿಗೆ ಸಿಗ್ತವೆ. ಮಹಿಮಾ ಫ್ಯಾಷನ್ಸ್ ಅಂತ ಹೇಳ್ಬಿಟ್ಟು ಫೇಮಸ್ ಆಗಿದೆ. ಅವರು ಡೈಲಿ ಹಾಕೊಳ್ಳುವಂಥ ಇಯರಿಂಗ್ಸ್ ಆಗಿರ್ಬೋದು, ಒನ್ ಗ್ರಾಮು ಪಂಚಲೋಹ ಇಯರಿಂಗ್ಸ್ ಎಲ್ಲನೂ ರೆಡಿ ಮಾಡಿಕೊಡ್ತಾರೆ. ಮಹಿಮಾ ಫ್ಯಾಷನ್ಗೆ ಒಂದ್ಸಲ ವಿಸಿಟ್ ಕೊಟ್ಟರೆ ನೀವು ಆರಾಮಾಗಿ ಫ್ರೀ ಶಿಪ್ಪಿಂಗಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಬೋದು ವಾಲೆಗಳ, ಸರಗಳನ್ನ ಕಲೆಕ್ಷನ್ ಅಂತಲೇ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರೋ ವಾಲೆ ಬಂದು ಐದು ಗ್ರಾಮ್ ಒಳಗೆ ಸಿಗ್ತಾ ಇದೆ. ಮಹಿಮಾ ಫ್ಯಾಷನ್ ಅವ್ರ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. ಮಿಸ್ ಮಾಡ್ಕೊಬೇಡಿ, ಹೋಗಿ ಪರ್ಚೇಸ್ ಮಾಡಿ. ಡಿಸೈನ್ಸ್ ಅಂತೂ ಹೇಳೋ ಮಾತೇ ಇಲ್ಲ. ಕಿವಿ ತುಂಬ ಕಾಣುವಂತಹ ಇಯರಿಂಗ್ಸು, ನೋಡೋಕ್ಕೆ ರಾಮಲೀಲಾ ಥರ ಕಾಣಿಸ್ತಾ ಇದೆ. ತುಂಬಾ ಅಟ್ರಾಕ್ಟಿವ್ ಆಗಿ ರೆಡಿ ಮಾಡಿದ್ದಾರೆ. ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವು ಸಹ ಡೈಲಿ ಹಾಕ್ಕೊಳ್ಳುವಂತಹ ಇಯರಿಂಗ್ಸು ಎಲ್ಲನೂ ಸಹ ಮುನ್ನೂರು ರೂಪಾಯಿಗೆ ರೆಡಿ ಮಾಡಿದ್ದಾರೆ. ಬರೀ ಮುನ್ನೂರು ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ಬರ್ತವೆ ಅಂತಲೇ ಹೇಳ್ಬೋದು. ನೀವು ದಿನ ಒಂದೊಂದು ಥರ ಹೊಲೆ ಇಕ್ಕೊಬೋದು. ಯಾವುದೇ ರೀತಿಯ ಬಣ್ಣ ಹೋಗಲ್ಲ, ಗ್ಯಾರಂಟಿ ಕೊಡ್ತಾರೆ. ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಮೂರು ಥರ ವಾಟ್ಸಪ್ ನಂಬರ್ ಇದೆ. ಮಹಿಮಾ ಫ್ಯಾಷನ್ಗೆ ಒಂದು ಸಲ ಹೋಗಿ ವಿಸಿಟ್ ಕೊಟ್ಟರೆ ಆರಾಮಾಗಿ ನೀವು ಈ ರೀತಿಯ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡ್ಬೋದು. ಹಾಗಲ್ಲದೆ ಈ ವಾಲೆಯಲ್ಲಿ ಏನಪ್ಪ ಕಂಟೆಂಟು ಅಂದರೆ ಎಲ್ಲ ರೀತಿಯ ಒಂದು ಸ್ಟೋನ್ ಹಾಕಿದ್ದಾರೆ. ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದ್ದಾವೆ. ಮಹಿಮಾ ಫ್ಯಾಷನಲ್ಲಿ ಒನ್ ಗ್ರಾಮ್ ಗೋಲ್ಡು ಎತ್ತಿದ ಕೈ ಅಂತಲೇ ಹೇಳ್ಬೋದು. ಶಾಪ್ಗೆ ಒಂದ್ಸಲ ವಿಸಿಟ್ ಕೊಡಿ. ಸೊ ಇಷ್ಟ ಆದರೆ ತಗೊಳ್ಳಿ.